ಕಾರ್ಮಿಕ ಸಂಘಟನೆಗಳಿಂದ ಇಂದು ಸಾರ್ವತ್ರಿಕ ಮುಷ್ಕರ ಹಿನ್ನೆಲೆ ಮಂಡ್ಯದಲ್ಲಿ ಕಾರ್ಮಿಕ ಸಂಘಟನೆಗಳಿಂದ ಮುಷ್ಕರ. ಕೇಂದ್ರ ಸರ್ಕಾರದ ವಿದ್ಯುತ್ ತಿದ್ದುಪಡಿ ಕಾಯ್ದೆ ಹಾಗೂ ಖಾಸಗೀಕರಣ ವಿರೋಧಿಸಿ ಪ್ರತಿಭಟನೆ. ಮಂಡ್ಯದ ಕೆಇಬಿ ಕಚೇರಿ ಬಳಿ ನಡೆದ ಪ್ರತಿಭಟನೆ. ವಿದ್ಯುತ್ ಪ್ರಸರಣ ನಿಗಮ ನೌಕರರ ಸಂಘದಿಂದ ನಡೆದ ಪ್ರತಿಭಟನೆ. ಕರ್ತವ್ಯ ಬಿಟ್ಟು ಸಾಂಕೇತಿಕ ಪ್ರತಿಭಟನೆ ನಡೆಸಿದ ನೌಕರರು. ಶಾಂತಿಯುತ ಪ್ರತಿಭಟನೆ ನಡೆಸಿ ಕೇಂದ್ರ ಸರ್ಕಾರದ ತಿದ್ದುಪಡಿ ಕಾಯ್ದೆ ವಿರುದ್ಧ ಅಸಮಾಧಾನ. ತಿದ್ದುಪಡಿ ಕಾಯ್ದೆ ವಾಪಸ್ ಪಡೆಯಬೇಕು, ಇದರಿಂದ ನೌಕರರಿಗೆ ತೊಂದರೆ ಆಗಲಿದೆ. ಯಾವುದೇ ಕಾರಣಕ್ಕೂ ಖಾಸಗೀಕರಣ ಬೇಡವೇ ಬೇಡ. ತಕ್ಷಣವೇ ವಿದ್ಯುತ್ ತಿದ್ದುಪಡಿ ಕಾಯ್ದೆ ಹಾಗೂ ಖಾಸಗೀಕರಣ ವಾಪಸ್ ಪಡೆಯಲು ಆಗ್ರಹ. ಪ್ರತಿಭಟನೆಯಲ್ಲಿ ಕೆಪಿಟಿಸಿಎಲ್ ಮೈಸೂರು ವಿಭಾಗ ಅಧ್ಯಕ್ಷ ಮಹೇಂದ್ರ, ಕಾರ್ಯದರ್ಶಿ ಅರುಣೇಶ್, ರಾಕೇಶ್, ಶಿವಲಿಂಗೇಗೌಡ, ರವೀಂದ್ರ ಕುಮಾರ್, ವಿಜಯ್ ಕುಮಾರ್, ಅನಿತಾ ಸೇರಿದಂತೆ ಹಲವರು ಭಾಗಿ.
ಒಂದು ಗಂಟೆಯ ಮುಷ್ಕರವನ್ನು ಹಮ್ಮಿಕೊಂಡಿದ್ವಿ. ಎಲ್ಲ ಒಕ್ಕೂಟದಿಂದ ಈ ಖಾಸಗೀಕರಣ ವಿರುದ್ಧ ಭಾಳ ಮಾರಕ ಆಗಿದೆ. ಅದರಲ್ಲೂ ಈ ಎಂಪ್ಲಾಯೀಸ್ಗೆ ಏನು ನಮಗೆ ತೊಂದರೆ ಆಗುತ್ತೆ ಅಂದರೆ, ಹಂತ ಹಂತವಾಗಿ ನಮಗೆ ಈ we are S ತೊಗೊಳೋದಾಗಲಿ, golden shake hand ಆಗಲಿ, ಈ ಥರದ್ದೆಲ್ಲ ಪ್ರಸ್ತಾಪಗಳು ಬರುತ್ತೆ. ಸೊ ಈ ಏನು ಎರಡು ಸಾವಿರದ ಇಪ್ಪತ್ತು ಎರಡು ಸಾವಿರದ ಮೂರರ ಕಾಯ್ದೆ ಅಮೆಂಡ್ಮೆಂಟ್ ಮಾಡಿ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಅವರು ಏನು ಪ್ರಸ್ತಾಪಿತ ಕಾಯ್ದೆ ತರ್ತಾ ಇದ್ದಾರೋ ಅದಕ್ಕೆ ನಮ್ಮದು ವಿರೋಧ ಇದೆ. ಅದಕ್ಕೆ ಎಲ್ಲರೂ ಒಕ್ಕೂಟದ ಒಕ್ಕೂಟದಿಂದ ಒಮ್ಮತವಾಗಿ ವಿರೋಧ ಮಾಡ್ತಾಯಿದ್ದೀವಿ. ಮಹೇಶ್ ಚಂದ್ರ, ಲೆಕ್ಕಾಧಿಕಾರಿ.
ಹೇಳಿ, ಇವತ್ತು ಮುಷ್ಕರ ಮಾಡ್ತಾ ಇದ್ದೀರಿ,
ಹೌದು, ಮುಷ್ಕರ ಮಾಡ್ತಾಯಿದ್ವಿ. ನಮ್ಮ ಹಿರಿಯ ಅಧಿಕಾರ ಆದೇಶ ಮೇರೆಗೆ ಒನ್ ಅವರು ಶಾಂತಿಯುತವಾಗಿ ಮುಷ್ಕರ ಹಮ್ಮಿಕೊಂಡಿದ್ದೀವಿ. ಖಾಸಗೀಕರಣ ವಿರೋಧ ಮಾಡ್ತಾಯಿದ್ವಿ ನಾವು. ಇದು ಎಲ್ಲ ರೈತರಿಗೂ ಮತ್ತು ಗ್ರಾಹಕರಿಗೆ ಪೂರ್ಣ ಪೂರ್ಣ ಪ್ರಮಾಣದ ಎಫೆಕ್ಟ್ ಆಗ್ತೈತೆ ಅಂತ ಹೇಳ್ಬಿಟ್ಟು ಇವತ್ತು ಮಾಡ್ತಾಯಿದ್ವಿ.
ಏನು ಪ್ರಾಬ್ಲಮ್ ಆಗುತ್ತೆ?
ಅದೇ ಈಗ ನಾವು ವಿದ್ಯುತ್ತನ್ನು ಸರ್ವಿಸ್ ಕೊಡ್ತಾ ಇದೀವಲ್ವಾ, ಅದಕ್ಕೆ ಪೂರ್ತಿ ಎಫೆಕ್ಟ್ ಆಗುತ್ತೆ ಖಾಸಗೀಕರಣದಿಂದ. ಮೊದಲು ಉಚಿತವಾಗಿ ಕೊಡ್ತಾಯಿದ್ವಿ, ಈಗ ಕರೆಂಟು ಖಾಸಗೀಕರಣ ಆದರೆ ಅದು ಇನ್ನೂ ತುಂಬ ಎಫೆಕ್ಟ್ ಆಗುತ್ತೆ ಅವ್ರಿಗೆ.
ಖಾಸಗೀಕರಣ ಬೇಡ ಅಂತ
ಬೇಡ ಅಂತ ಎಲ್ಲ. ಇದು ಖಾಸಗೀಕರಣ ಆದರೆ ನಮಗೆಲ್ಲ ಏನು ಬರಬೇಕಾದ ಮೂಲ ಸೌಲಭ್ಯ ಎಲ್ಲ ಬರಲ್ಲ. ಅದಕ್ಕೆ ಈಗ ಖಾಸಗೀಕರಣವನ್ನು ವಿರೋಧ ಮಾಡ್ತಾಯಿದ್ವಿ. ರವಿ ಅಂತ.
ರೈತರಿಗೆ ಸಬ್ಸಿಡಿ ಎಲ್ಲ ಹೋಗುತ್ತೆ.
ರೈತರಿಗೆಲ್ಲ ಇದು ತುಂಬ ಅನಾನುಕೂಲ ಆಗುತ್ತೆ ಖಾಸಗೀಕರಣ ಆಗೋದ್ರಿಂದ.
ಅವರೇ ಮಾತಾಡ್ತಾರೆ.
ನಮ್ಮ ಮಂಡ್ಯ ವಿಭಾಗ ಹಾಗೂ ಎಲ್ಲ ನೌಕರರ ಮತ್ತು ಅಧಿಕಾರಿಗಳ ಒಕ್ಕೂಟದಿಂದ ಈ ದಿನ ಒಂದು ಸಾಂಕೇತಿಕ ಶಾಂತಿಯುತ ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ಇದಕ್ಕೆ ಮುಖ್ಯವಾಗಿ ಕಾರಣ ಏನಂದರೆ, ಎರಡು ಸಾವಿರದ ಮೂರರ ವಿದ್ಯುತ್ ಕಾಯ್ದೆಗೆ ಕೇಂದ್ರದಿಂದ ತಿದ್ದುಪಡಿ ತರಲಾಗ್ತಾ ಇದ್ದು, ಅದರಲ್ಲಿ ಖಾಸಗೀಕರಣಕ್ಕೆ ಅವಕಾಶ ಮಾಡಿಕೊಡ್ತಾ ಇದ್ದಾರೆ. ಇದನ್ನು ವಿರೋಧಿಸಿ ನಮ್ಮ ಸಂಘ ಸಂಸ್ಥೆಗಳ ಒಕ್ಕೂಟದಿಂದ ಕರೆ ನೀಡಲಾಗಿದೆ. ಅದರಿಂದ ನಮ್ಮ ಎಲ್ಲ ಅಧಿಕಾರಿ, ನೌಕರರು ಹಾಗೂ ಸಂಸ್ಥೆ ಗ್ರಾಹಕರು ಮತ್ತು ರೈತರು ಎಲ್ಲರ ಒಂದು ಒಳಿತಿಗಾಗಿ ಈ ದಿನ ನಾವು ಸಾಂಕೇತಿಕ ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ಹನ್ನೊಂದು ಗಂಟೆವರೆಗೆ ಈ ಪ್ರತಿಭಟನೆ ನಡೆಯುತ್ತೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಕರ್ತವ್ಯ ಇದು ಮಾಡಿದ್ದೀರಿ ಸರ್, ಕರ್ತವ್ಯ ಬಹಿಷ್ಕಾರ ಮಾಡಿದ್ದೀರಾ ಕರ್ತವ್ಯ ಬಹಿಷ್ಕಾರ ಮಾಡಿದ್ದೀರಾ ಸರ್?
ಆ? ಆ? ಇಲ್ಲ, ಕರ್ತವ್ಯ ಬಹಿಷ್ಕಾರ ಅಲ್ಲ, ಇದು ಸಾಂಕೇತಿಕ ಪ್ರತಿಭಟನೆ. ನಂತರ ಎಲ್ಲರೂ ನಾವು ಕರ್ತವ್ಯಕ್ಕೆ ಆಗಿ ನಮ್ಮ ಕರ್ತವ್ಯಗಳನ್ನ ನಿರ್ವಹಿಸ್ತೇವೆ.
ಏನು ಎಚ್ಚರಿಕೆ ಕೊಡ್ತೀರಾ ಸರ್? ಎಚ್ಚರಿಕೆ
ಆ ಎಚ್ಚರಿಕೆ ಏನಿಲ್ಲ, ಇದು ನಾವು ಎಲ್ಲರೂ ಒಗ್ಗಟ್ಟಿದೆ, ಇದು ರಾಷ್ಟ್ರವ್ಯಾಪ್ತಿ ಮುಷ್ಕರ. ಹಾಗಾಗಿ ನಾವೆಲ್ಲ ನಮ್ಮ ಹಿತಾಸಕ್ತಿ ಹಾಗೂ ಸಾರ್ವಜನಿಕರ ಹಿತಾಸಕ್ತಿಯನ್ನು ಪರಿಗಣಿಸಿ ಈ ಉದ್ದೇಶಿತ ತಿದ್ದುಪಡಿ ಕಾಯ್ದೆಯನ್ನು ಕೈ ಬಿಡಬೇಕಾಗಿ ನಾವು ಕೋರ್ತಾ ಇದ್ದೀವಿ.
ಇದರಿಂದ ಏನು ತೊಂದರೆ ತೊಂದರೆ ಆಗುತ್ತೆ ಸರ್?
ಈ ವಿದ್ಯುತ್ ಶಕ್ತಿ ತಿದ್ದುಪಡಿಯಿಂದ ಮೂಲತಃ ಏನು ಪ್ರಸರಣ ಜಾಲ ಮತ್ತು ವಿತರಣಾ ಜಾಲ ಎರಡು ಖಾಸಗೀಕರಣಗೊಳ್ತದೆ. ಇದರಿಂದ ಸಾರ್ವಜನಿಕರಿಗೆ, ಗ್ರಾಹಕರಿಗೆ ನೇರವಾಗಿ ಪರಿಣಾಮ ಬೀರ್ತದೆ. ಈಗಿರೋ ಸಬ್ಸಿಡಿಗಳು ಅವನ್ನ ನಂತರ ಯಾವ ರೀತಿ ಪರಿಣಾಮ ಬೀರ್ತದೆ ಅಂತ ಕಾಯ್ದೆಯಲ್ಲಿ ವಿಸ್ತರಿಸಲಾಗ್ತದೆ. ಅದರ ಜೊತೆಗೆ ನಮ್ಮೆಲ್ಲ ನೌಕರರುಗಳಿಗೂ ಸಹ ಈ ಖಾಸಗೀಕರಣದಿಂದ ತೊಂದರೆಗೊಳಗಾಗ್ತೀವಿ ಅಂತೇಳಿ ನಮ್ಮ ಸಂಘ ಸಂಸ್ಥೆಯಿಂದ ಈ ವಿದ್ಯುತ್ ಶಕ್ತಿ ಪ್ರಸ್ತಾಪಿತ ಕಾಯ್ದೆಯ ಸಮಗ್ರ ಪರಿಶೀಲನೆ ನಂತರ ಈ ಸಾಂಕೇತಿಕ ಮುಷ್ಕರಕ್ಕೆ ಕರೆ ನೀಡಿರುತ್ತಾರೆ. ಅದರಂತೆ ನಮ್ಮ ಮಂಡ್ಯ ವಿಭಾಗದಿಂದ ನಾವೆಲ್ಲರೂ ಸಹ ಇಲ್ಲಿ ವಿಭಾಗ ಕಚೇರಿ ಆವರಣದಲ್ಲಿ ಸೇರಿ ಸಾಂಕೇತಿಕ ಮುಷ್ಕರಕ್ಕೆ ನಾವು ಪಾಲ್ಗೊಂಡಿದ್ದೇವೆ ಅಂತ ಹೇಳಿ ತಿಳಿಸ್ತೇನೆ. ನನ್ನ ಹೆಸರು ರವಿಚಂದ್ರನ್ ಅಂತ, ಲೆಕ್ಕಾಧಿಕಾರಿ, ಮಂಡ್ಯ ವಿಭಾಗ.
ಕೇಂದ್ರ ಸರ್ಕಾರದ ಎರಡು ಸಾವಿರದ ಇಪ್ಪತ್ತರ ಕಾಯ್ ಇಪ್ಪತ್ತಾರರ ಕಾಯ್ದೆ ಏನಿದೆ ವಿದ್ಯುತ್ ಖಾಸಗೀಕರಣ, ಈ ಖಾಸಗೀಕರಣಕ್ಕೆ ನಮ್ಮೆಲ್ಲ ರಾಷ್ಟ್ರಾದ್ಯಂತ ಮುಷ್ಕರವನ್ನು ನೀಡ್ತಾ ಇದ್ದೀವಿ. ಒನ್ ಅವರು ಸಾಂಕೇತಿಕವಾಗಿ ಶಾಂತಿಯುತವಾಗಿ ನಮ್ಮೆಲ್ಲ ನೌಕರ ವರ್ಗದವರು ಮುಷ್ಕರ ನೀಡಿ ಈ ಎರಡು ಸಾವಿರದ ಇಪ್ಪತ್ತಾರ ಕಾಯ್ದೆ ನಮಗೆ ಬೇಡ ಅಂತೇಳಿ ಎಲ್ಲರೂ ಒಂದು ಬಲವಂತ ಒತ್ತಾಯವಾಗಿ ನಮ್ಮ ಕಾರ್ಮಿಕರ ಒಕ್ಕೂಟವಾಗಿ ಎಲ್ಲ ಎಲ್ಲ ಸೇರಿಸಿ ಹೇಳ್ತಾ ಇದ್ದೀವಿ.
ಸರ್, ಈ ತಿದ್ದುಪಡಿ ಕಾಯ್ದೆಯಿಂದ ಏನೇನು ಪ್ರಾಬ್ಲಮ್ ಆಗುತ್ತೆ ಸರ್ ನೌಕರರಿಗೆ?
ಇದು ಈ ಈ ಕಾಯ್ದೆ ಒಂದರೆ ಪ್ರೈವೇಟೈಸಮ್, ಈಗ ನಮ್ಮಲ್ಲಿ ಮಾಡ್ತಾ ಇರೋ ಎಂಪ್ಲಾಯೀಸ್ಗಳು ಅದು ಬಿಟ್ಟು ಪ್ರ ಖಾಸಗೀಕರಣ ಖಾಸಗೀಕರಣಕ್ಕೂ ಕೊಡ್ತಾ ಇದ್ದಾರೆ. ಖಾಸಗಿಯವ್ರಿಗೆ ಮಾರಿ ನೆಕ್ಸ್ಟ್ ಅವರಿಂದ ಕೆಲಸ ಕಾರ್ಯಗಳು ನಮ್ಮಲ್ಲಿ ತಗೊಳ್ಳೋದು ಭಾರಿ ಕಷ್ಟ ಆಗ್ತದೆ. ಈಗ ಒಂದು ಏನು ಸಂಸ್ಥೆ ಇದೆ, ಒಂದು ನಮ್ಮ ವಿದ್ಯುತ್ ಕ್ಷೇತ್ರ ಒಳ್ಳೆ ಸುಸುಂತ ಆದಾಯ ಆದಾಯದ ನಡೀತಾ ಇದೆ. ಸೊ ಇದನ್ನ ಖಾಸಗೀಕರಣ ಕೊಡಿ ಇನ್ನೂ ಲಾಭದಾಯಕ ಮಾಡ್ತಾ ಇದ್ದಾರೆ. ನಮ್ಮ ಖಾಸಗೀಕರಣ ಏನಿದ್ರು ಆದಾಯತಕ್ಕಲ್ಲ, ಸಾರ್ವಜನಿಕರ ಸೇವೆಗಾಗಿರೋದು, ಗ್ರಾಹಕರ ಸೇವೆಗಾಗಿರೋದು. ಈ ಈ ಒಂದು ಮಸೂದೆನ ಲಾಭದಾಯಕಕ್ಕೋಸ್ಕರ ಕೇಂದ್ರ ಸರ್ಕಾರದವರು ಎರಡು ಸಾವಿರದ ಇಪ್ಪತ್ತಾರರ ತಿದ್ದುಪಡಿ ಕಾಯ್ದೆಗೆ ತಿದ್ದುಪಡಿ ತರ್ತೀವಿ ಅಂತ ಹೇಳ್ತಾ ಇದ್ದಾರೆ. ಇದಕ್ಕೆಲ್ಲ ನಮ್ಮ ವಿರೋಧವಿದೆ.
ಅನ್ಯಾಯ ಆಗುತ್ತೆ ಅಂತ ಹೇಳ್ತೀರಾ? ನೌಕರರಿಗೆಲ್ಲ ಅನ್ಯಾಯ ಆಗುತ್ತೆ.
ಹೌದು, ನೌಕರರಿಗೆ ನೌಕರರಿಗೆ ರೈತ ವರ್ಗದವರಿಗೆ ಎಲ್ಲರಿಗೂ ಇದೊಂದು ಈ ಕಾಯ್ದೆ ಸಾರ್ವಜನಿಕ ಅನಾನುಕೂಲ ಆಗ್ತಾ ಇದೆ. ಆ ಕಾರಣದಿಂದ ಈ ಒಂದು ಎರಡು ಸಾವಿರದ ಇಪ್ಪತ್ತರ ಕಾಯ್ದೆನ ದಯವಿಟ್ಟು ರದ್ದುಗೊಳಿಸಬೇಕಾಗಿ ನಮ್ಮೆಲ್ಲ ನೌಕರರ ಪರವಾಗಿ ಕೇಳ್ಕೊತಾ ಇದ್ದೀವಿ.
ನಿಮ್ಮ ಹೆಸರು?
ಅರುಣೇಶ್ ಅಂತೇಳಿ, ಸಂಘಟನಾ ಕಾರ್ಯದರ್ಶಿ, ಮಂಡ್ಯ ವೃತ್ತ.